Hello fam, welcome to my channel. ತುಂಬ ದಿನ ಆದಮೇಲೆ ನಾನೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ಟೈಮ್ ಇರ್ತಿರಲಿಲ್ಲ, ತುಂಬ ಕೆಲಸ, ಅದ್ರ ಮಧ್ಯೆ ವಿಡಿಯೋ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಇವತ್ತು ಹಾಕ್ತಾಯಿದ್ದೀನಿ. Sorry for that. ಈ ವಿಡಿಯೋ ಬಂದ್ಬಿಟ್ಟು ತುಂಬ ಸ್ಪೆಷಲ್, ಯಾಕೆ ಅಂದರೆ ನಮ್ಮ ಪಾಪುಗೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಯಿತು. ಆ ಸಿಕ್ಸ್ ಮಂತ್ಸ್ನ ನಾವು ಬೋರಿಂಗಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಆಚೆ ಹೋಗಿದ್ವಿ. ಎಲ್ಲೋಗಿದ್ವಿ ಅಂದರೆ cubbon park. ಸಖತ್ತಾಗಿತ್ತು. ಆ್ಯಂಡ್ ಮೋರ್ ಓವರ್ ಪಾಪುಗೆ ಫಸ್ಟ್ ಟೈಮ್ ನಾನು ಮೆಟ್ರೋಲಿ ಕರ್ಕೊಂಡು ಹೋಗ್ತಾ ಇರೋದು, ಅದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ. ಫುಲ್ಲು ಭಯ ಇತ್ತು, ಹೇಗೆ ರಿಯಾಕ್ಟ್ ಮಾಡ್ತಾನೋ ಜನಗಳು ಆಚೆ ಇದೆಲ್ಲ ಅಂತ. ಬಟ್ ತುಂಬ ಎಂಜಾಯ್ ಮಾಡ್ದ ಅವನಂತೂ, ಎಲ್ಲೂ ಕಿರಿಕಿರಿನೇ ಕೊಡಲಿಲ್ಲ. ಥ್ರೂ ಔಟ್ the day ಸಖತ್ತಾಗಿ ಆ್ಯಕ್ಟಿವಾಗಿ ಎಂಜಾಯ್ ಮಾಡ್ಕೊಂಡಿದ್ದ. ಇನ್ನು ಧೈರ್ಯ ಬಂತು, ಇನ್ಮೇಲೆ ಕರ್ಕೊಂಡು ಹೋಗ್ಬೋದು ಆಚೆ ಅಂತ. Then location reach ಆದ್ವಿ. ರೀಚ್ ಆದಮೇಲೆ ಹಾಗೆ ಒಂದು ಸ್ಪಾಟ್ ಹುಡ್ಕೋಣ, ಒಂದು ಕಡೆ ಕೂತ್ಕೊಂಡು ಹಸ್ವಾಗ್ಬಿಟ್ಟಿತ್ತು ತುಂಬ ಆಲ್ರೆಡಿ, ತಿನ್ಕೊಂಡು ನೆಕ್ಸ್ಟ್ ಪಾಪುಗೆ ಫೋಟೋಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಮನೆಯಿಂದನೇ ತೊಗೊಂಡೋಗಿದ್ವಿ ನಾವು, ತರಕಾರಿ ಇರ್ಬೋದು, ಹಣ್ಣು, ಹಾಗೆ ಸ್ವಲ್ಪ ತಿಂಡಿಗಳೆಲ್ಲ ತೊಗೊಂಡೋಗಿದ್ವಿ. ಅದನ್ನೇ ತಿನ್ಕೊಂಡ್ವಿ ನಾವು. ಆಚೆ ಏನು ಊಟಕ್ಕೆಲ್ಲ ಹೋಗಲಿಲ್ಲ. ಲೈಕ್ ಇದೊಂಥರ ನನಗೆ ಚೈಲ್ಡ್ಹುಡ್ ಫೀಲ್ ಕೊಡ್ತಾಯಿತ್ತು. ಅವಾಗ ನಾವು ಹೀಗೆ ಪಿಕ್ನಿಕ್ ಹೋಗ್ತಾ ಇದ್ದಿದ್ದು, ಎಲ್ಲಾದರೂ ಹೋಗ್ಬಿಟ್ಟು ಒಂದು ಸ್ಪಾಟ್ ಹಾಕಿ ಅಲ್ಲಿ ಮನೆಯಿಂದ ಮಾಡ್ಕೊಂಡೋಗಿರೋ ಅಡುಗೆ ಊಟ ಎಲ್ಲ ಫ್ಯಾಮಿಲಿ ಜೊತೆ ಕೂತ್ಕೊಂಡು ತಿನ್ಕೊಂಡು ಆಟ ಆಡ್ತಿದ್ವಿ. ಸೇಮ್ ಫೀಲ್ ಬಂತು, ಚೆನ್ನಾಗಿತ್ತು. ಆ್ಯಂಡ್ ಪಾಪುಗೆ ಇಲ್ಲೇ ನಾವು ಸಿಕ್ಸ್ ಮಂತ್ ಫೋಟೋಶೂಟ್ ಮಾಡಿದ್ವಿ. ಪ್ರಾಪ್ಸ್ ಏನೂ ತೊಗೊಂಡು ಹೋಗಿರಲಿಲ್ಲ, ಪ್ಲ್ಯಾನ್ ಇರಲಿಲ್ಲ ನಮಗೆ. ಅಲ್ಲಿ ಹೋದ್ಮೇಲೆ ಓಕೆ ಇಲ್ಲೇ ಮಾಡೋಣ, ನೇಚರ್ ಜೊತೆ ಔಟ್ಡೋರ್ ಚೆನ್ನಾಗಿರುತ್ತೆ ಅಂತ ಅವೈಲಬಲ್ ಪ್ರಾಪ್ಸ್ ಏನಿತ್ತೋ ಅದರಲ್ಲೇ ಮಾಡಿದ್ವಿ. ಲೀವ್ಸ್ ಸಿಕ್ತು, ಚೆನ್ನಾಗಿತ್ತು. ಸೊ ಅದೇ ಕಾಂಬಿನೇಷನಲ್ಲಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ನನಗದು ತುಂಬ ಇಷ್ಟ ಆಯಿತು. ನಮ್ಮ ಹತ್ರ ಏನೇನು ಪ್ರಾಪ್ಸ್ ಇತ್ತು ಅದನ್ನೇ ಸಿಂಪಲ್ಲಾಗಿ ಯೂಸ್ ಮಾಡ್ಕೊಂಡು ಮಾಡಿದ್ವಿ. ಆ್ಯಂಡ್ ನಮ್ಮದು ಅಂತ ಒಂದು time after very long time ನನಗೆ ರಘುಗೆ ಸಿಕ್ಕಿದ್ದು ಅಂದರೆ ಇವತ್ತು. ನಮ್ಮ ಪಾಪು ಕೂಡ ಅದರಲ್ಲಿ ಆ್ಯಡ್ ಆನ್ ಆಗಿದ್ದ. ಲೈಕ್ ತುಂಬ ಸ್ಪೆಷಲ್ಲಾಗಿತ್ತು. ಎಲ್ಲ ಸ್ಟ್ರೆಸ್ಸು ಇವೆಲ್ಲ ಬಿಟ್ಟು, ಟೆನ್ಷನ್ ಎಲ್ಲ ಬಿಟ್ಟು ನಮ್ಮದೇ ಆದಂಥ ಒಂದು ಲೋಕದಲ್ಲಿ ನಾವಿಬ್ಬರೇ ಕೂತ್ಕೊಂಡು ಮಾತಾಡಿಕೊಂಡು ತಿನ್ಕೊಂಡು ಬಂದಿದ್ದು ಒಂಥರ ಸ್ಟ್ರೆಸ್ ಫ್ರೀ ಆಗಿ ಚೆನ್ನಾಗಿತ್ತು. ಅದರಲ್ಲೂ ಪಾಪುಗೆ ಸಿಕ್ಸ್ ಮಂತ್ಸ್ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿದ್ವಲ್ವ, ಲೈಕ್ ತುಂಬ ಖುಷಿ ಆಯಿತು. ಪಾಪು ಹಾಫ್ ಇಯರ್ ಕಂಪ್ಲೀಟ್ ಮಾಡ್ದ. Then it's time to say good bye. But ಮತ್ತೆ ಹೋಗಬೇಕು ಅಂತ ತುಂಬ ಆಸೆ ಇದೆ. ನೆಕ್ಸ್ಟ್ ಟೈಮ್ ತಿರ್ಗಾ ಪ್ಲ್ಯಾನ್ ಮಾಡಬೇಕು ಇದೇ ಥರ, ಚೆನ್ನಾಗಿರುತ್ತೆ. ಸೊ ಬಾಯ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
La la la.
La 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 la.